ಅತ್ತೆ. ಏ ಬಾ ಸೀತಾ, ಬಾ ಬಾ ಸೀತಾ, ಕೂತ್ಕೋ ಬಾ. ಏನು ಏನಾದ್ರು ಬೇಕಾಯ್ತಾ? ಇಲ್ಲ ಕಣತೆ, ಏನು ಬ್ಯಾಡಿ. ಏನು ಕಾಲು ಕೈ ನೋವು ಹೋಗ್ಲಿಲ್ವಾ? ಕೇಳಲಿಲ್ಲ ನೀವು. ಸುಮ್ಮನೆ ಒಂದು ಸಾ ಹೋಗಿ ಇಲ್ಲಿ ಮನೆ ಕಡೆ ಹೊಸ ರೆಸ್ಟ್ ಮಾಡಿ ಅಂತಂದ್ರೆ ಕೇಳಲಿಲ್ಲ. ಬಂದು ನೀರ ಬಟ್ಟೆ ಗಿಟ್ಟೆನೆಲ್ಲ ಒಗ್ದ್ಬಿಟ್ಟಿದ್ದೀರಿ, ನೀರನ್ನೆಲ್ಲ ತುಂಬಿಟ್ಟಿದ್ದೀರಿ. ಅದು ಒಂದೇನೆ ಎಷ್ಟು ದೂರದಿಂದ ಮನೆ ಒಳಗೆ ಕಂಟನ ತುಂಬ್ಕೊತಿದ್ದಿಲ್ವಾ? ಇನ್ನೇನದು? ಪರವಾಗಿದ್ದಿಲ್ಲ, ಏನೋ ಏನೋ ಆಯ್ಸ ಆಯ್ತಿದ್ದಿಲ್ಲ. ಕಾಲು ಕೈ ನೋವೆಲ್ಲ ಕಡಿಮೆ ಆಗಿತ್ತು. ಅದಕ್ಕೆ ತಳು ಕುತ್ಕೊಳ್ಳೋದು ಏನೋ ಅಂದ್ಬಿಟ್ಟು ನೀರನ್ನೆಲ್ಲ ತುಂಬಿಟ್ನಲ್ಲ. ಈಗಂತೂ ಏನೋ ಹ್ಮ್, ಏನೋ ಇನ್ನೂ ಏನು ಮೈ ಕೈ ನೋವು ಹೋಗಿತಿಲ್ವೇನೋ, ಒಳ್ಳೆ ನೋವು ನಂಗೆ ಆಗ್ಬಿಟ್ಟಿದ್ದೇನೋ. ಈಗ ಜ್ವರ ಬಂದ್ಬಿಟ್ಟವೆ, ಮೈ ಕೈ ಎಲ್ಲ ಉಸಿ ಸುಡ್ತಾ ಇಲ್ಲ. ಆಮೇಲೆ ಕಾಲು ಕೈ ಬೇರೆ ನೋಯ್ತಾ ಕೂತವೆ. ಅಯ್ಯಪ್ಪ ಭಗವಂತ, ನನ್ನ ಕೈಲಂತೂ ಆಯ್ತಾ ಇಲ್ಲ, ತಡೆಯಕ್ಕಾಯ್ತಾ ಇಲ್ಲ. ಉಫ್. ಒಂದೊಂದ್ಸಲಿ ಬಂದ್ಬಿಟ್ರೆ ಹಿಂಗೆ ಜಲ್ದಿ ವಾಸಿ ಆಗಿಲ್ಲ. ಆ ಮಾತ್ರೆ ಎಲ್ಲ ಕುಡ್ದು ಕುಡ್ದು ಸಾಕಾಯ್ತದೆ. ಅವ್ವನೂ ಅಂಗಡಿಗೆ ಹೋಗಿದ್ದು ತಂದು ಕೊಟ್ಲು ಕೈ ಕಾಲು ನೋವು ಮಾತ್ರೆ, ಕುಡ್ದೆ ಏನೂ ಆಗ್ಲಿಲ್ಲ. ಇನ್ನೂ ನೋವು ಹಂಗೆ ಇದೆ. ಅಲ್ಲ ಕಣತೆ, ಆಸ್ಪತ್ರೆಗೆ ಹೋಗಿ ತೋರಿಸ್ಬೇಕು ತಾನೆ ನೀವು? ಕರಿತೀನಿ ರೀ, ನಿಮ್ಮ ಮಗನ್ನ ಕರ್ಕೊ ಹೋಗ್ತೀರ ಆಸ್ಪತ್ರೆಗೆ. ಏನು ಬೇಡ ಕತೆ, ಹಿಂಗೆ ನನಗೆ ಹೆಚ್ಚ ಕೆಲಸ ಕೆಲಸ ಜಾಸ್ತಿ ಆಗ್ಬಿಟ್ರೆ ಹಿಂಗೆ ತಲೆ ಕೆಡ್ಸ್ಕೊಬೇಡ, ಹೋಯ್ತದೆ. ಅಲ್ಲ, ಊಟ ಮಾಡಿ ಅಂತೇಳಿ ಒಂಚೂರು ನರುವೆ ಕಾಲು ಕೈ ಒತ್ಕೊಡೋಣ, ತಲೆನೋಸ್ತಿ ಕೊಡೋಣ, ಇಲ್ಲ ತಣ್ಣಗಿಲಿ ಬಟ್ಟೆ ಹಣೆ ಮೇಲೆ ಹಾಕೊಡೋಣ. ಏನು ಬೇಡ ಕತೆ, ಹೋಗು. ಆ, ಸೀತಾ, ಏನು ಬೇಡ ಕತೆ, ನಿನ್ನ ಕೆಲಸ ನೀನು ಆರಾಮ ಮಾಡು ಹೋಗು. ನಾನು ನೋಡ್ಕೊತೀನಿ, ಏನು ನಿಂಗೆ ಮನಿಕತೀನಿ, ಆಮೇಲೆ ಸರಿ ಆಯ್ತದೆ ಕತೆ. ಅಲ್ಲ ಕಣತೆ, ಏನು ಮನೆ ಕಂಡಿರಿ? ಬೇಡ ಇರಿ, ನಾನು ಒಯ್ತೀನಿ. ಹೊಸ ತಣ್ಣೀರು ಬಟ್ಟೆ ಮಾಡ್ಕೊಂಡು ಬರ್ತೀನಿ. ಹೊಸ ತಲೆ ನೋವುತ್ತೆ. ಒಂಚೂರು ತಲೆನೂ ಬೆಚ್ಚಗದೆ. ಅಲ್ಲ, ಹೇಳಿದ್ರು ಕೇಳಕ್ಕಿಲ್ಲ. ಬಿಸಿಲೆಲ್ಲ ಹೊಲಕ್ಕೆಲ್ಲ ಹೋಯ್ತಿದ್ದೀರಿ. ಹೊಸ ಹುಷಾರಾದ್ಮೇಲೆ ಹೋಗಿ ಅಂದ್ರೆ ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ ಕಣತೆ ನೀವಂತೂ. ಏ ಬುಡಿ ಅತ್ತಾಗಿ. ಅಲ್ಲ, ಹೊಲಕ್ಕೆ ನೀವು ಹೋಗ್ಬೇಕಿತ್ತಾನೆ ಏನಾಯ್ತಿತ್ತು? ಅಯ್ಯೋ, ಹೊಲಕ್ಕೆ ಸುಮಾರು ದಿವಸ ಆಗಿತ್ತಲ್ಲ ಹೋಗಿ. ಅದು ಅದೇ ರವಿ ಬೇರೆ ಹೊಟ್ಟಿಲಿದ್ದ. ಅಯ್ಯೋ ತಾಳು, ಸುಮ್ಮನೆ ಏನಕ್ಕೆ ನಾನು ಹೊಟ್ಟೆಲಿ ಕೂತ್ಕೊಳ್ಳೋದು, ನೀವಿಬ್ರಿಗೆ ಇರಲಿ ಅಂದ್ಬಿಟ್ಟು ಹೋದೆ. ಅಲ್ಲವೇ ಅಲ್ಲಲ್ಲೇ ಬಿದ್ದಿದ್ದು ಮಟ್ಟಳ ಗರಿ, ತೆಂಗಿನಕಾಯಿ ಎಲ್ಲನೂ. ತೆಂಗಿನಕಾಯಿನೆಲ್ಲ ಎತ್ತಿ ಎತ್ತಿ ಚೀಲಕ್ಕೆ ತುಂಬಿಟ್ಟೆ. ಮಟ್ಟಳ ಗರಿ ಇದ್ವಲ್ಲ, ತಗೋಗಿ ಎಳೆದ್ಬಿಟ್ಟು ಬೇರೆ ತಕೋಗಿ ಮಡ್ಕೋದ್ನಲ್ಲ, ಒಂದು ಐದಾರು ಗರಿ ಎಳೆದ್ಬಿಟ್ಟೆ ಅಷ್ಟು ದೂರ. ಇನ್ನೂ ಜಾಸ್ತಿ ಆಗೋಯ್ತು. ಏನು ಮಾಡೋದು? ಆಯ್ತಾ ಇಲ್ಲ. ಮತ್ತೆ ಸುಮ್ಮನೆ ರೀ, ತುಂಬ ಚೆನ್ನಾಗಿ ಮಾತಾಡ್ತಿದ್ದೀರಿ. ಇರಿ, ಮೊದಲು ನಾನು ನಿಮಗೆ ಕಾಲು ಕೈ ಒತ್ಕೊಡ್ತೀನಿ, ಸೈಡಿಗೆ ಬನ್ನಿ. ಕಾಲು ಕೈ ನೋಯ್ತವೆ ನಂಗೆ ಅಂತಿದ್ದೀರಿ. ಹೊಸ ಕಾಲು ಕೈ ಒತ್ತಿದ್ದೀರಿ, ಹೊಸ ಸರಿ ಆಯ್ತದೆ. ಬೇಡ ಬೇಡ, ಕಾಲು ಕೈ ಏನು ಒತ್ತೋದು ಬೇಡ ನೀನು, ಬೇಡ ಕತ್ಕೊಡು. ಏ ಸಿಕ್ಕಿಲ್ಲ, ಒತ್ತಿಸ್ಕೊಳ್ಳಿ. ಅಲ್ಲ, ನಾನು ನಿಮ್ಮ ಮಗ್ಳಂಗೆ ಅಲ್ವಾ? ಬೇಡ ಕಸಿತ, ಕಾಲು ಕೈ ಮುಟ್ಟಕ್ಕೆಲ್ಲ ಬರಬೇಡ. ಮತ್ತೆ ನೀವೇನು ಅನ್ಕೋಬೇಡಿ, ನಾನು ಏನು ಅನ್ಕೊಳಕ್ಕಿಲ್ಲ ಕತೆ. ಅಲ್ಲ, ನಮ್ಮ ಹೋಗಿಯವರು ಹುಷಾರಿಲ್ಲ ಅಂದ್ರೆ ಕಾಲು ಕೈಗೆಲ್ಲ ಒತ್ಕೊಡ್ತಿದ್ದೆ. ಹಂಗೆ ನೀವು ಕತೆ. ಎಲ್ಲ ಬಾಯಿ ತುಂಬ ಮಕ್ಕಳು ಅಂತಿದ್ರಿ, ಮಾಡಿಸ್ಕೊಳಕ್ಕೇನು? ಏ ಹಂಗಲ್ಲ ಕಸಿತ, ಬೇಡ ಕತೆ, ಬೇಡ ಕಣವ. ಮತ್ತೆ ಸುಮ್ಮನೆ ರೀ, ನೀವೇನು ಬೇಜಾರು ಮಾಡ್ಕೋಬೇಡಿ. ಸೊಸೆ ಮೇಲೆ ಹೆಂಗೆ ಅಂತ ಅನ್ಕೊಳಕ್ಕೆ ಹೋಗ್ಬೇಡಿ. ಅಲ್ಲ, ನೀವು ಅಷ್ಟೊಂದ್ರೆ ಕೆಲಸ ಎಲ್ಲ ಮಾಡ್ಕೊಡ್ತಿದ್ದೀರಿ ನನಗೆ. ಬರೀ ನೀವು ನನ್ನ ಕೆಲಸ ಮಾಡಿಕೊಟ್ರೆ ಸಾಕ? ನಿಮ್ಮ ಕಷ್ಟಕ್ಕೂ ಆಗಬೇಕು ತಾನೇ, ನಾನು ನಾನು ಕಷ್ಟ ಸುಖಕ್ಕೆ ಆಗಬೇಕು ತಾನೇ. ನೀವು ತಲೆ ಕೆಡಿಸ್ಕೊಬಿಟ್ಟು, ನಾನು ಓದ್ತೀನಿ. ಸರಿ ಇರಿ. ಸರಿ ಕತೆ, ಕಾಲು ಸೊಕ್ಕಿಸ್ಬೇಡ, ಅದೇ ಪಾದನ ಮುಟ್ಬೇಡ. ಹ್ಞೂ, ಹಂಗೆ ಕಾಲ ಸ್ವಲ್ಪ ಹಂಗೆ ಮುಟ್ ಮೇಲೆ ಹೋಗು. ಯಾ ಬಾರಿಯ ಜೀವದ ಕೂತಾನೆ. ಒಂದೊಂದ್ಸರಿ ಇವನುವೇ ಇವನು ರವಿನೂ ಒಂದೊಂದ್ಸರಿ ಕಾಲು ಅಮ್ಮಿ ಕೊಡೋನು. ಪಾಪ ನನ್ನ ಮಗ ಕಾಲು ಕೈ ನೋವು ಬಂದ್ಬಿಟ್ರೆ ಅವನೇ ಅಮ್ಮಿ ಕೊಡೋನು. ಚೆನ್ನಾಗಿ ಅಮ್ತಾನೆ. ಅದಕ್ಕೆ ಸಂಜೆಗೆ ಹೊಲಕ್ಕೆ ಹೋಗೋನಲ್ಲ, ಬಂದ್ಬಿಡ್ಲಿ ತಾಳು ಅಮ್ಕಿಸ್ಕೊಳ್ಳೋದು ಅನ್ಕೊಂಡೆ. ಇಲ್ಲ, ನಾನೇ ಇಲ್ವಾ, ನಾನು ಓದ್ಕೊಡ್ತೀನಿ ಬಿಡಿ. ಮತ್ತೆ ಇಲ್ಲಿ ಕಾಲು ನೋದದ? ಅಯ್ಯೋ ಕನ್ಸಿದ್ದ ಅಲ್ಲೇ, ಅಲ್ಲಿಂದ ಮಂಡಿ ಗಂಟ ಹುಸಿ ನೈಯಕ್ಕಿಲ್ಲ. ಸೀತಾ, ಸಾಕು ಕಟ್ಬಿಡು, ಸುಮಾರಾಗಾಯ್ತು, ಸಾಕು ಕತೆ. ಮತ್ತೆ ಗಂಜಿನವ್ರು ಕಾಯಿಸ್ಕೊಬರೋಣ, ಹೊಸಿ ಮೈ ಬೆಚ್ಕವೆ ಅಂತಿದ್ರಿ. ಗಂಜಿ ಕುಡ್ಕೊಂಡು ತಣ್ಣೀರು ಬಟ್ಟೆ ಹಾಕೊಂಡು ಹೊಸಿಯ ಮಾತ್ರೆ ಕುಡ್ಕೊಂಡು ಮನೆ ಕಡಿರಂತೆ. ಇಲ್ಲ ಇಲ್ಲ, ವಾತಾವರಣ ಒಂದು ಮಾತ್ರೆ ಕುಡ್ತಿದ್ದೆ ಸಾಕು, ಸಂಜೆ ಮೇಲೆ ಕುಡಿತೀನಿ. ಜಾಸ್ತಿ ಮಾತ್ರೆ ಕುಡಿಬೇಡ್ದಂತಲ್ಲ, ಸಂಜೆ ಮೇಲೆ ಒಂದು ಕುಡಿತೀನಿ. ಈಗ ಬಿಟ್ಟು ತಣ್ಣೀರು ಬಟ್ಟೆ ಹಾಕತ್ತೀನಿ ಕತೆ. ಅಲ್ಲ, ಸುಮ್ಮನೆ ಕಾಲೆಲ್ಲ ಮುಟ್ಟಿಸ್ಕೊಳ್ಳಂಗಾಯ್ತು ನಿನ್ನ ಕೈಯಿಂದ. ಏನು ಅನ್ಕೋಬೇಡ, ಭಾರಿ ನೋವು ಬಂದ್ಬಿಟ್ಟಿದೆ ಅದಕ್ಕೆ ಕತೆ ನಾನು. ಇಲ್ಲ ಕತ್ ಪುಡಿ, ಕಾಲಿಗೆ ನೋವು ಬಂದರೆ ನಾನು ಕರೀದಿ, ನಾನು ಓದ್ಕೊಟ್ಟನಂತೆ. ನಮ್ಮ ಮಗುನಿಗೂ ಅಷ್ಟೇ, ನಾನು ಓದ್ಕೊಡ್ತಿದ್ದೆ. ನಮ್ಮ ಮಗುನಂಗೆ ತಾನೇ ನೀವೇ. ನನ್ನ ಮಗುನ ಕೆಲಸ ಕೆಲಸಕ್ಕೆ ಹೋಯ್ತಿತ್ತಲ್ಲ, ಕಾಲು ಕೈ ನೋವು ಅನ್ನೋದು, ಅದಕ್ಕೆ ಓದ್ಕೊಡೋನಿ. ನನಗೂ ಚೆನ್ನಾಗಿ ಓದ್ತೀನಂತೆ. ನಾನುವೇ ನೀವು ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡಿ ನೀವು. ನನ್ನ ಕರೀರಿ, ನಾನು ಬಂದ್ಬಿಟ್ಟು ಬೇಕಾದ್ರೆ ಓದ್ಕೊಡ್ತೀನಿ. ನಾನು ಏನು ಅನ್ಕೊಳಕ್ಕಿಲ್ಲ ಕತೆ. ಹ್ಞೂ ಸರಿ ಕತೆ, ಹೋಗು, ಊಟ ಗೀಟ ಏನಾರು ಮಾಡು ಹೋಗು ನೀನು. ನೀವು? ಇಲ್ಲ, ನನಗೆ ಊಟ ಗೀಟ ಏನು ಬೇಡ. ಸರಿ, ಗಂಜಿನಾರು ಕಾಯಿಸ್ಕೊಬತ್ತೀನಿ ರೀ. ಅಯ್ಯೋ ಬೇಡ ಬೇಡ ಬೇಡ, ಗಂಜಿನ ಬೇಡ, ಏನು ಬೇಡ ಕತೆ, ಏನಂದ್ರೆ ಬೇಡ. ಊಟ ಬೆಳಗ್ಗೆನೆ ಮಾಡಿದ್ನಲ್ಲ, ಅದೇ ಹೊಟ್ಟೆ ತುಂಬ್ದಂಗತೆ, ಊಟ ಬೇಡ ನನಗೆ. ಮತ್ತೆ ಒಂಚೂರು ಕುಡೀರಿ, ಅನ್ನದ ಗಂಜಿಲ ರವೆ ಗಂಜಿ ಕಾಯಿಸ್ಕೊಬತ್ತೀನಿ, ಸುಮಾರಾಗಿ ಆಯ್ತದೆ. ಸರಿ ಕತೆ, ಈಗೇನು ಬೇಡ. ನಿಮಗೆಲ್ಲ ಊಟ ಗೀಟ ಎಲ್ಲ ಆದಮೇಲೆ ಆಮೇಲೆ ಸ್ವಲ್ಪ ಪುರ್ಸೊತ್ತಿದ್ರೆ ಮಾತ್ರ ಒಂಚೂರೇ ಚೂರು, ಜಾಸ್ತಿ ಏನು ಬೇಡ. ಸಣ್ಣ ಲೋಟದಲ್ಲಿ ಒಂದು ಲೋಟ ಸಾಕು. ಸರಿ ಹೋಗು ನೀನು, ಊಟ ಮಾಡು. ಅದೇ ಅವ್ರು ಬಂದೇ ಇಲ್ಲಲ್ಲ ತಿನ್ನದೆ, ಅವ್ರು ಬರ್ಬಿಡ್ಲಿ ತಾಡಿ. ಇಲ್ಲ ಕತೆ, ಅವ್ರು ಬರೋಕೆ ಇವತ್ತು ಹೊತ್ತಿಗೆ ಆದದೇನೋ. ನಿಮ್ಮ ಮಾವ ಇಲ್ವಲ್ಲ, ಒಂದು ಅರ್ಧ ಗಂಟೆ ಹೆಚ್ಚು ಕಡಿಮೆ ಆಯ್ತದೆ. ನೀನು ಊಟ ಮಾಡು, ಆಮೇಲೆ ಬಂದವ್ರು ಮಾಡ್ತಾನಂತೆ. ಅವ್ನು ಕಾಯ್ತಾ ಕೂತ್ಕೊಂಡು ಲೇಟ್ ಆಗ್ಬಿಡ್ತದೆ. ಸಿಕ್ಕಿಲ್ಲ ಬಿಡಿ, ಒಂದು ಅರ್ಧ ಗಂಟೆ ಅಲ್ವಾ? ಏನಾದ್ರು ಬೇಕಾದ್ರೆ ಕರೀರಿ, ಉಸಿ ಪಾತ್ರೆ ಬೆಳ್ಕೊಟ್ಟು ಬರ್ತೀನಿ. ಕೂತ್ಕೋ, ಸಂಜೆ ಗಂಟೆ ಕೆಲಸನೇ ಮಾಡ್ತಾ ಕೂತ್ಕೊಂಡಿದ್ಯಾ? ಸಂಜೆ ಮೇಲೆ ಆಮೇಲೆ ಬಂದು ಬೆಳೆ ಕೊಟ್ಟನಂತೆ. ಅಲ್ಲ ಕಣತ್ತೆ, ಹುಷಾರಿಲ್ಲಲ್ವ ನೀವು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತಿದ್ದೀರಲ್ಲ, ಬೇಡಕ ಸುಮ್ಮನಿರಿ. ಅವ್ವ ಬಂದಿತ್ತಾ? ಇಲ್ಲ ಕಣತ್ತೆ, ಇವತ್ತು ಕಿವುಡಮ್ಮ ಬಂದಿಲ್ಲ. ಸರಿ ಕತೆ, ನಾನು ಫೋನ್ ಮಾಡಿದ್ದೆ ಏನೋ ಗೊತ್ತಿಲ್ಲ, ಫೋನ್ ಬೇರೆ ಹಲ್ಲೆ ಬಿದ್ದಿದೆ, ಚಾರ್ಜ್ಗೂ ಹಾಕಿಲ್ಲ. ಸರಿ, ಎಲ್ಲಿರೋದು ಹೇಳಿ, ನಾನೇ ಹಾಕ್ತೀನಿ. ಇಲ್ಲ ಕತೆ, ನನಗೆ ನಾನು ಎತ್ತಿ ಹಾಕ್ತೀನಿ ಕತೆ, ಹೋಗು ಊಟ ಮಾಡು.
ಸುಮ್ಮನೆ ತೊಂದರೆ ಕೊಟ್ಟಂಗಾಯ್ತು ನನ್ನಿಂದ. ಏ ಅಲ್ಲ ಕಣತೆ, ಯಾಕೆ ತೊಂದರೆ ಅನ್ಕೊಂಡಿರಿ? ಸರಿ, ಗಂಜಿ ಕಾಯಿಸ್ಕೊಬರೋಣ, ಊಟ ಮಾಡಿರೋ ಹೇಳಿ. ಚೂರು ಊಟ ಮಾಡ್ಕೊಳ್ಳಿ, ಎದೆಳೆಯುತ್ತೆ. ಅಲ್ಲ, ಹಿಂಗೆ ಮನಿಕೊಂಡ್ರೆ ಆತದ? ಇನ್ನೂ ಜಾಸ್ತಿ ಆಯ್ತದೆ. ಫೋನ್ ಮಾಡೋಣ ನಿಮ್ಮ ಮಗನಿಗೆ, ಆಸ್ಪತ್ರೆಗಾರು ಕರ್ಕೋಗ್ರಿ. ಇಲ್ಲಾಂದ್ರೆ ಬನ್ನಿ, ನಾವೇ ಹೋಗಿ ಬರೋಕೈತೆ ಆಸ್ಪತ್ರೆಗಾರು. ಏ ಇಲ್ಲ ಅಕ್ಕ, ತಗೋ. ಇವತ್ತೊಂದು ದಿವಸ ನೋಡ್ತೀನಿ. ಏನೋ ವಾಸಿಗೆ ಆಗಲಿಲ್ಲ ಅಂದ್ರೆ ಬೇಕಾದ್ರೆ ನಾಳೆಗೆ ಹೋಗ್ಬೇಕಾಯ್ತದೆ. ನೋಡ್ತೀನಿ ಇವತ್ತೊಂದು ದಿವಸ. ಹ್ಞೂ ಸರಿ ಕಣತೆ, ಊಟನೂ ಬೇಡ ಏನು ಬೇಡ ಅಂತಿದ್ದೀರಿ. ಸರಿ, ಇನ್ನೊಂದು ಅರ್ಧ ಗಂಟೆ ಬಿಟ್ಬಿಟ್ಟು ಗಂಜಿ ಕಾಯಿಸ್ಕೊ ಬರ್ತೀನಿ. ಏನಾದ್ರು ಬೇಕಾದ್ರೆ ಕೂಗಿ ನಾನು ನಾನು ಬರ್ತೀನಿ. ಅಲ್ಲಿಗೆ ಬರೋಕೆ ಹೋಗ್ಬೇಡಿ, ಪಾತ್ರೆ ಬೆಳಗ್ತಾ ಇರ್ತೀನಿ. ನೀವು ಒಂದು ಸ್ವಲ್ಪ ಹೊತ್ತು ಮನೆ ಕಳಿ, ತಲೆನೋವು ಸ್ಥಿತಿ ಕೊಡೋಣ. ಇಲ್ಲ, ತಲೆನೋವು ತಿಕ್ಕೊಂಡಿನಿ, ಏನು ಬೇಡ. ನೀರು ಅನ್ಕೊಂಡು ಮನೆ ಕಳುವೆ, ಆಗ್ಲಿಂದ ಕೆಲಸನೇ ಮಾಡ್ತೈತಿಲ್ಲ. ಮತ್ತೆ ಪಾತ್ರೆ ಎಲ್ಲ ಒಂದೆರಡು ತೊಳೆದ್ಬಿಟ್ಟು ನೋಡ್ತೀನಿ. ನನಗೆ ಹಂಗೆ ಮನೆ ಕತ್ತೀನಿ ಅಷ್ಟೇ, ಕಣ್ಣು ನಿದ್ದೆ ಬರೋಕ್ಕಿಲ್ಲ. ಮತ್ತೊಂದು ಅಭ್ಯಾಸ ಇಲ್ವಲ್ಲ, ಮತ್ತೊಂದು ನಿದ್ದೆ ಮಾಡಿ. ಒಳ್ಳೆಯದೇ ತಗೋ. ಮನೆ ಎಣ್ಣೆಗಳು ಸೊಸೆರು ಎಣ್ಣೆಗಳು ಮಧ್ಯಾಹ್ನ ನಿದ್ದೆ ಮಾಡಬಾರ್ದು. ದರಿದ್ರ ಎಣ್ಣೆಗಳಾಗಲಿ ಗಂಡೈಗಳಾಗಲಿ ನಿದ್ದೆ ಮಾಡಬಾರ್ದು. ಸರಿ ಕತೆ. ಸರಿ, ಪೂಜೆ ಗೀಜೆ ಮಾಡ್ದೆ? ನಾನು ಅತ್ತಗೂ ಬಂದೇ ಇಲ್ಲ, ಇಲ್ಲೇ ಮನೆಗೆ ಏನಿಲ್ಲ ಆಗ್ಲಿಂದ. ಹ್ಞೂ ಕಣತೆ, ಎದ್ದ ತಕ್ಷಣ ಸ್ನಾನ ಮಾಡ್ಕೊಂಡು ಪೂಜೆ ಎಲ್ಲ ಮಾಡಾಯ್ತು. ಹ್ಞೂ ಸರಿ ಕತೆ, ಒಳ್ಳೇದು. ಮೊದಲ ಕೆಲಸ ಮಾಡು. ಅದೇ ನೆನೆ ಅಲ್ಲಿ ಆಚೆಗೆ ಹೋಗಿದ್ವಲ್ಲ, ಆಗ ಮಾಲಕ್ಕಂಗೂ ನಾವು ಸೀರೆ ತಗೊಟ್ಟವ್ರೆ ನಿಮ್ಮ ಮಗ. ಅದಕ್ಕೆ ಎರಡು ಕಲರ್ ತಂದೀವಿ. ಮಾಲಕ್ಕಂಗೆ ಯಾವ ಕಲರ್ ಬೇಕು ಮಾಲಕ ತಗೊಂಡ್ರೆ ನಾನೊಂದು ತಗೋತೀನಿ.
ಏ ಮಾರಂಗ ಯಾವ್ದಾರು ಯಾವ್ಯಾವ ಕಲರ್ ತಂದಿದ್ದೀರಿ?
ಅದೇ ಒಂದು ಹಸಿರು ಕಲರ್, ಇನ್ನೊಂದು ನೆಸೆ ಕಲರ್ ತಂದೀವಿ.
ಓ, ಆ ಕಲರ್ ತಂದಿದ್ದೀರಾ, ಸರಿ. ನಿನಗೆ ಯಾವ್ದು ಬೇಕಾದ್ ಮಡಿಕೋ, ಇನ್ನೊಂದು ಮಾಲನ್ ಕೊಡು.
ಅಲ್ಲ ಕಣತೆ, ಮಾಲಕ್ಕವ್ರಿಗೆ ಅವ್ರು ಇಷ್ಟವಾದ ತಗೊಳ್ಳಿ.
ಅವಳೇ ನಂಗೆ ಏನು ಅನ್ನಕ್ಕಿಲ್ಲ ಕತೆ. ನಿನ್ಗೊಂದು ಯಾವ್ದು ಬೇಕೋ ತಕೋ, ಅವಳಿಗೊಂದು ತಕೋ. ಒಂದೇ ಡಿಸೈನಾ?
ಹ್ಞೂ ಕಣತೆ, ಒಂದೇ ತಂದು ತಗೊಬರೋಣ, ತೋರ್ಸೋಣ.
ಏನೋ ಬೇಡ ಕತ್ ಬಿಡು, ಈಗ ನಾನು ನೋಡಂಗಿಲ್ಲ. ಬೇಡ ಕತೆ. ಯಾವ್ದಾರು ಒಂದು ಬಂದರೆ ಕೊಟ್ಟರೆ ಕೊಟ್ಬಿಡಿಲ್ಲ, ನಾನೇ ಹೋದ್ರೆ ಇಲ್ಲ ಹೋಗಿ ಬಂದರೆ ಏನಾರು ಮಾಡಂದ್ರೆ ಕೊಟ್ಟಾಡ್ಸಕತ್ತೆ. ಇಲ್ಲ ಬಿಡು, ಮಾರನೇ ಬರ್ತಾಳೆ ಕತೆ, ಅವಳಿಗೆ ಕೊಡಕ್ಕಾಗ್ತದೆ. ಸರಿ ಬಿಡು.
ಸರಿ ಕತ್, ನೀವು ಮನೆ ಕಳಿ, ನಾನು ಸಂಜೆ ಮೇಲೆ ಪಾತ್ರೆ ಬೆಳಿಕತ್ತೀನಿ, ಕೂತಿರ್ತೀನಿ.
ಅಲ್ಲ, ನೀನೇನು ಮಾಡಿ?
ಅಲ್ಲ, ಎಷ್ಟು ಹುಷಾರಿಲ್ಲ ಅಂತಿದ್ದೀರಿ, ಹೆಂಗೆ ಬಿಟ್ಟು ಹೋಗೋಣ, ನಾನು ಇಲ್ಲೇ ಕೂತ್ಕೊತೀನಂತೆ.
ಇಲ್ಲ ಕತೆ, ಹೋಗು, ಏನಾರು ಬೇಕಾದ್ರೆ ಕರಿತೀನಿ. ಸುಮ್ಮನೆ ಸರಿ ತಬಲಿ, ಆಗ್ಲಿಂದ ಕಾಲ್ದಸಿಲೆ ಕೂತಿದೆಯಲ್ಲ.
ಅಯ್ಯೋ ಬಿಡಿ, ಏನಾಯಿತು?
ಆ ಭಗವಂತ ಒಳ್ಳೆ ಸೊಸೆನೆ ಕೊಟ್ಟ, ಒಂದು ಕಷ್ಟ ಸುಖಕ್ಕಾಗಂತ ಸೊಸೆನೆ ಕೊಟ್ಟ. ಏನೋ ದುಡ್ಡು ಕಾಸಿರೋರು ತಂದ್ಬಿಟ್ಟಿದ್ರೆ ನನ್ನ ಏನು ಎತ್ತ ಅಂತ ಕೇಳೋದೇ ಇರ್ತಿದ್ದಿಲ್ಲ. ಕಾಲ್ನೆಲ್ಲ ಒತ್ಕೊಡ್ತು. ಅಯ್ಯೋ, ಸಣ್ಣ ಮಾಡ್ಕೋಬೇಕು. ಈ ಕಾಲದಲ್ಲಿ ಯಾರು ಮಾಡ್ಕೊಟ್ಟಾರು ಹಿಂಗೆ? ಈ ಮಕ್ಕಳೇ ಮಾಡ್ಕೊಡಕ್ಕಿಲ್ಲ ಅಂತಿದ್ರಲ್ಲಿ ಸೊಸೆನ. ಏ ಭಗವಂತ, ಒಳ್ಳೆ ಸೊಸೆ ಕೊಟ್ಟೆ. ಯಾಕೆ ಹಿಂಗೆ ಆಗೋಯ್ತು ನನಗೆ? ಚೆನ್ನಾಗಿದ್ದೆ, ಇದ್ದಕ್ಕಿದ್ದಂಗೆ ಹಿಂಗೆ ಆಗೋಯ್ತಲ್ಲ. ಹ್ಞೂ ಸೀತಾ, ಹೋಗು ಇವತ್ತೇ, ಪರವಾಗಿಲ್ಲ ಕತೆ. ನೀನು ಊಟ ಮಾಡು. ಊಟ ಗೀಟ ಮಾಡ್ಕೊಂಡು ಏನೋ ಪಾತ್ರೆ ಬೆಳಗ್ಬೇಕು ಅಂದ್ರೆ ಬೆಳಗ್ಬಿಟ್ಟು ಒಂದ್ಗಳಿಗೆ ಮನಿಕೋ. ಸೀರೆ ಗೀರೆ ಎಲ್ಲ ಈಗ ನೋಡೋಕ್ಕಾಗಿಲ್ಲ, ಬೇಜಾರು ಮಾಡ್ಕೋಬೇಡ. ರಾತ್ರಿನೇ ಜಲ್ದಿ ಮನಿಕೋಗ್ಬಿಟ್ಟೆ, ಮಾತಾಡ್ಸೋಕ್ಕಾಗಲಿಲ್ಲ ನೀವು ಬಂದ್ರಲ್ಲಾಗ.
ಬೇಜಾರು ಮಾಡ್ಕೊಬೇಡ, ನಾನು ಆಮೇಲೆ ನೋಡ್ತೀನಿ.
ಇಲ್ಲ ಕತ್ಬಿಡಿ, ನೀವೇನು ತಲೆ ಕೆಡ್ಸ್ಕೊಬೇಡಿ, ಆಮೇಲೆ ನೋಡಿ. ಬೇಕಾ ತಂದಿರು ರೂಮಲ್ಲೇ ಮಡ್ಗನ, ಯಾವಾಗ ಬೇಕಾವಾಗ ನೋಡಿರ.
ಇಲ್ಲ ಇಲ್ಲ, ನಿನ್ ಕಡೆ ಮಡಿಕೊಂಡಿರು, ನಾನು ಬೇಕಾದ್ರೆ ಆಮೇಲೆ ಕೇಳ್ತೀನಿ. ನಮ್ಮ ಮಾಲನ್ಗೆ ಯಾವ್ದನ್ನ ಒಂದು ಕೊಡು. ಎರಡು ಕಲರು ಚೆನ್ನಾಗವೆ, ಎರಡನ್ನೂ ಆಸೆ ಮಾಡ್ತಾಳೆ. ನಿನಗೆ ಯಾವ್ದು ಬೇಕು ಮಡಿಕೋ, ಅವಳಿಗೆ ಯಾವ್ದು ಬೇಕು ಕೊಡು. ಚೆನ್ನಾಗಿ ನೋಡ್ಕೊಂಡ ರವಿ, ಕೇಳಿದ್ನೆಲ್ಲ ಕೊಡ್ಸದ್ನ?
ಹ್ಞೂ, ಕೊಡ್ಸಿದ್ರು, ಎಲ್ಲನೂ ಕೊಡಿಸಿದ್ರು.
ಹ್ಞೂ ಸರಿ, ಆ, ಖುಷಿ ಆಯ್ತಾ?
ಹ್ಞೂ ಕಣತೆ, ಚೆನ್ನಾಗಿತ್ತು.
ಹ್ಞೂ ಸರಿ ಕತೆ, ಊಟ ಮಾಡು ಹೋಗು.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಎಲೆಕ್ಟ್ರಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಬರೋದ ಮತ್ತೆ.